ನೋಡಿರಿ ಅದು ಏನು ಎನ್ ಇದ್ದವ್ರು ಈಗ ತನಿಖೆ ಪ್ರಾರಂಭ ಮಾಡ್ಯಾರ ಏನದ ಸತ್ಯ ಹೊರಗೆ ಬರ್ತದೆ ನೋಡ್ರಿ ನಿನ್ನೆ ಎಲ್ಲಿ ಆಫ್ರಿಕಾದಾಗಿತ್ತು ಅವ್ನು ಹಿಡ್ಕೊಂಡು ಬಂದಾರೆ ಎನ್ ಐದವ್ರು ಹಾಂ ಕಾರ್ ಎಸ್ ಏನು ಮೈಸೂರಿನಲ್ಲಿ ಹತ್ಯೆ ಆಗಿತ್ತು ರುದ್ರೇಶ್ ಹತ್ಯೆ ಅಂದ್ರೆ ಈಗ ಎನ್ ಐದವ್ರಿಗೆ ಈಗ ಸರ್ಕಾರ ಇದರಲ್ಲಿ ಕರ್ನಾಟಕ ಸರ್ಕಾರ ಯಾವುದೇ ರೀತಿ ಹಸ್ತಕ್ಷೇಪ ಮಾಡಬಾರ್ದು ಇದು ಒಂದು ದೇಶದ ಭದ್ರತೆ ಆಂತರಿಕ ಭದ್ರತೆ ಒಂದು ಸವಾಲು ಇರೋದ್ರಿಂದ ನಾನು ಸರ್ಕಾರ ಆಂತರಿಕ ಯಾವುದೇ ರೀತಿಯ ಒಂದು ಕೋಮನ್ನು ರಕ್ಷಣೆ ಮಾಡುವಂಥ ಕೆಲಸ ಮಾಡಬಾರ್ದು ಉದ್ದೇಶಪೂರ್ವಕವಾಗಿಯೇ ಮಾಡ್ತಾರೆ ರೀ ಮತ್ತೆಂದು ಏನು ಉದ್ದೇಶ ಇಲ್ಲಾರ್ದು ಮಾಡ್ತಾರೇನು ರೀ ಆ ದೇಶದಲ್ಲಿ ಅಸ್ಥಿರತೆಯನ್ನು ಇದು ಮಾಡಿ ನಿರ್ಮಾಣ ಮಾಡುವಂಥದ್ದು ದೇಶದಲ್ಲಿ ಒಂದು ಭಯದ ವಾತಾವರಣ ನಿರ್ಮಾಣ ಮಾಡುವಂಥದಕ್ಕೆ ಉದ್ದೇಶಪೂರ್ವಕವಾಗಿ ಮಾಡ್ತಾರೆ ಅವ್ರು ಹೇಳಿದರೆ ಏನು ವಿಶೇಷ ಏನಿಲ್ಲ ಅವ್ರು ಹಂಗೆ ಅವ್ರು ಹೇಳ್ತಾರೆ ಅವಾಗನು ಕುಕ್ಕರ್ ಬ್ಲಾ ಬ್ಲಾಸ್ಟ್ ಏನು ಹೇಳಿದರು ನಮ್ಮ ಬ್ರದರ್ಸ್ ಅಂತ ಹೇಳಿದರು ಈಗ ಆ ಬ್ರದರ್ಸ್ ಏನು ಹೇಳಕತ್ತಾರ ಕುಕ್ಕರ್ ಬ್ಲಾಸ್ಟ್ ಮಾಡಿದ್ದಕ್ಕೆ ಇದಕ್ಕೆ ಸಾಮ್ಯ ಇದೆ ಅಂತ ಅವ್ರು ಹೇಳ್ತಾರೆ ಮುಖ್ಯಮಂತ್ರಿಗಳು ಹೇಳ್ತಾರೆ ಅದು ಇದು ಬೇರೆ ಇದೆ ಅಂತ ಎರಡು ಬೇರೆ ಬೇರೆ ಇರುತ್ತವರು ನೋಡೋಣ ಬೆಂಗಳೂರಿನಿಂದ ಮಂಗಳೂರುವರೆಗೆ ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ ತಕ್